Hi Anu ma'am, good morning.
Hello, very good morning.
ಮತ್ತೆ ರೀಸ್ಟಾಕ್ ಆಯಿತಾ?
Yes, we are back with beautiful velvet blouse. ಇದನ್ನ ನಾವು ಸೆವೆಂತ್ ಟೈಮ್ ಅಲ್ಲ, ಸೆವೆಂತ್ ಟೈಮ್ ರೀಸ್ಟಾಕ್ ಮಾಡ್ತಾ ಇರೋವಂಥದ್ದು.
ಹೌದೌದು.
ಇದೇನು ನೋಡ್ತಾ ಇದ್ದೀರಾ, ಈ ರೀತಿ ಬರುತ್ತೆ. ಸ್ಲೀವ್ಸ್ಗೆ ಸಖತ್ತಾಗಿರುತ್ತೆ. ಹಾಗೆ ಬ್ಯಾಕ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾನು ನಿಮಗೊಂದು ರೆಫರೆನ್ಸ್ಗೆ ಇರಲಿ ಅಂತ ಹೇಳಿ ನಂದನ್ನು ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಸ್ಯಾರಿಯನ್ನು ವೇರ್ ಮಾಡಿದ್ದೆ. ಸೊ ಈಗ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬ್ಲೌಸಸ್ ರೆಡಿ ಸ್ಟಾಕಲ್ಲಿ ಇದೆ ಅಂತ.
ಹಾಂ,
ಇಲ್ಲ ಅಂತ ಅಂದ್ರೂ ಒಂದು ನೂರ ಇಪ್ಪತ್ತು ಪೀಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಈಗ ಹೊಸ್ದಾಗಿ ಬಂದಿರೋ ಪ್ಯಾಟರ್ನ್ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ.
Back.
Blue colour, royal blue ಸಕ್ಕದಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಡಿಸೈನ್ ಬಂದಿದೆ ಅಂತ.
wow, ಹೌದು.
ಹಾಗೆ ಇದೇನಿದೆ ಈ ಪೋರ್ಷನು, ಇದು ನೆಕ್ಕಿಗೆ ಬರುತ್ತೆ
ಹ್ಞೂ, ಹೌದು.
ಆಯಿತಾ, ಈ ರೀತಿ ನೆಕ್ಕಿಗೆ ಬರುತ್ತೆ. ಈ ಪೋರ್ಷನ್ ಏನಿದೆ ಇದು ಸ್ಲೀವ್ಸಿಗೆ ಬರುತ್ತೆ.
ಸ್ಲೀವ್ ವಾವ್, ತುಂಬ ಚೆನ್ನಾಗಿದೆ. ಬ್ಲೂ ಮೇಲೆ ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದು, ಈ ರೀತಿ ಸ್ಲೀವ್ಸ್ಗೆ ಈ ರೀತಿ ಬರುತ್ತೆ ನೋಡಿ. ಫುಲ್ ಕವರ್ ಆಗುತ್ತೆ, ಕಾಣಿಸ್ತಿದ್ಯಾ?
ಹೌದೌದು.
ಎಲ್ಲಿವರೆಗೂ ಕವರ್ ಆಗುತ್ತೆ. ಸೊ ಇದೆಲ್ಲ ಬಂದು ನೈನ್ ತೌಸಂಡ್ ಥಿಕ್ನೆಸ್ ಹಾಗೆ ನೈನ್ ತೌಸಂಡ್ ಕ್ವಾಲಿಟಿ ಇರುವಂತಹ ಬ್ಲೌಸ್ ಇದು.
ಓಕೆ.
ವೆಲ್ವೆಟ್ ತುಂಬ ಚೆನ್ನಾಗಿದೆ.
ಹ್ಞೂ,
ಈಗ ಆಲ್ರೆಡಿ ಸುಮಾರು ಆರ್ಡರ್ಸ್ ಬಂದಿತ್ತು. ನಾವು ಓನ್ಲಿ ಟೂ ಟೈಮ್ಸ್ ಮಾತ್ರ ವಿಡಿಯೋ ಹಾಕಿದ್ದಿದ್ದು ಆನ್ಲೈನಲ್ಲಿ.
ಫ್ರೀ ಬುಕ್ಕಿಂಗ್.
ಇದು ಒಂದು ಕಲರ್ ಆಯ್ತಾ. ಇನ್ನೊಂದು ಏನು ನೋಡ್ತಿದ್ದೀರಾ, ಇದು ರೆಡ್ ಕಲರ್ಗೆ ಎಂಬ್ರಾಯ್ಡ್ರಿ ಮಾಡಿಸಿರೋಂಥದ್ದು.
ಹೌದು.
ಇದೆಲ್ಲ ಬಂದು ಮಿಷಿನ್ ಎಂಬ್ರಾಯ್ಡ್ರಿ ಮಾಡಿಸಿದೀವಿ. ಲುಕ್ ವೈಸ್ ಅಂತೂ ಅಮೇಝಿಂಗ್ ಆಗಿ ಬಂದಿದೆ. ಹಾಗೆ ಇದು ನೆಕ್ ಪ್ಯಾಟ್ರನ್, ಇದು ಬಂದು ಸ್ಲೀವ್ಸಿಗೆ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಇದು ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಸಕ್ಕದಾಗಿ ಕಾಣಿಸ್ತಿದೆ. ತುಂಬ ಡೀಸೆಂಟ್ ಹಾಗೂ ಪ್ಲೆಸೆಂಟ್ ಆಗಿದೆ ನೆಕ್ ಪ್ಯಾಟ್ರನ್ ಅಂತೂ. ಹಾಗೆ ಇದೇನಿದೆ, ಇದು ಬಂದು ಫ್ರಂಟ್ ಪಾರ್ಟಿಗೆ ಬರುತ್ತೆ, ಇದು ಬಂದು ಸ್ಲೀವ್ಸ್ ಪಾರ್ಟಿಗೆ ಬರುತ್ತೆ. ಬ್ಯೂಟಿಫುಲ್ ಆಗಿ ಬಂದಿದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ರೆಡಿ ಸ್ಟಾಕಲ್ಲಿ ಸುಮಾರು ನೂರ ಇಪ್ಪತ್ತೈದರಿಂದ ನೂರ ಮೂವತ್ತು ಪೀಸು ರೆಡಿ ಸ್ಟಾಕಲ್ಲಿದೆ. ಈ ಸತಿ ಬ್ಲ್ಯಾಕ್ ತುಂಬ ಜನ ಕೇಳ್ತಿದ್ರು, ಬ್ಲ್ಯಾಕ್ ತರಿಸಿ ಮೇಡಮ್, ಮಲ್ಟಿ ಕಲರ್ಗೆ ಪೇರಪ್ ಮಾಡ್ಬೋದು ಅಂತ ಹೇಳಿ. ಸೊ ಹಾಗಾಗಿ ಸುಮಾರು ಒಂದು ಎಪ್ಪತ್ತೈದು ಪೀಸು ತರಿಸಿದ್ದೀವಿ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಂದು ಹಳೆ ವಿಡಿಯೋ ಕೂಡ ನಾನು ಇಲ್ಲಿ ಜಾಯಿನ್ ಮಾಡಿರ್ತೀನಿ. ಸೊ ಜನ ಈ ಸ್ಯಾರಿಗೆ ಪೇರಪ್ ಮಾಡಿರೋ ಬ್ಲೌಸು ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಮೇಡಮ್, ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಿದ್ರಿ. ಇದು ಬಂದು ನಮ್ಮದೇ ಓನ್ ಪ್ರೊಡಕ್ಷನಲ್ಲಿ ಮಾಡಿಸಿರುವಂಥದ್ದು. ಸೂಪರ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಬ್ಯಾಕ್ ಡೀಪ್ ನೋಡಿ ಹೇಗಿದೆ ಅಂತ, ತುಂಬಾನೇ ಚೆನ್ನಾಗಿ ಕೊಡ್ಸಿದೀವಿ. ಹಾಗೆ ಫ್ರಂಟ್ ಕೂಡ ನೆಕ್ ಬರುತ್ತೆ ಈ ರೀತಿ.
ಓಕೆ.
ಬೇಕಾದ್ರೆ ನೋಡಿ, ಒಂದು ರೆಫರೆನ್ಸ್ಗೆ ನಿಮಗೆ ಸಿಗುತ್ತೆ. Price at thousand one hundred rupees, free shipping ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. So thank you.